ಸರ್, ಪ್ರತಿ ಬಾರಿ ಎಲೆಕ್ಷನ್ ಬಂದಾಗಲೂ ಕೂಡ ಕೊಡೆಕಲ್ ಭಾಗದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಒಂದು ಮಾರಾಮಾರಿ ನಡೀತೆ. ಆದ್ರೆ
ಯಾರು ಕಾಂಗ್ರೆಸ್ ಬಿಜೆಪಿ ಮಾರಾಮಾರಿ ಅಲ್ಲ, ಬಿಜೆಪಿದವರು ಹತಾಶರಾಗಿ ಈ ಕೆಲಸ ಮಾಡ್ಲಕತ್ತಾರೆ.
ಈಗ ಅಂದ್ರೆ ವೈಯಕ್ತಿಕವಾಗಿ ಅದೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಭಯದ.
ಇಂಥವು ಮಾಡ್ಲಕ್ ಹೋಗ್ಬಾರ್ದು. ಜನರ ಮ್ಯಾಗ ವಿಶ್ವಾಸ ಇಡ್ಬೇಕು. ಅವ್ರು ಯಾರಿಗೆ ಓಟ್ ಹಾಕ್ತಾರ ಅವ್ರಿಗೆ ಗೆತ್ತಾರೆ, ಯಾಕೆ ತಲೆ ಕೆಡಿಸ್ಕೋಬೇಕು? ಅಂಜಿಸಿ ಮತ ತಗೋತಕ್ಕಂಥ ಕೆಲಸ ಬಿಜೆಪಿದವರು ಮೊದಲಿಂದ ಕೂಡ ಆ ಭಾಗದಾಗ ಮಾಡ್ಕೊಂತ ಬಂದಾರ, ಈಗಲೂ ಕೂಡ ಆ ಭಾಗದಾಗೆ ಮಾಡ್ಯಾರ.
ಸರ್, ಪ್ರತಿ ಬಾರಿ ಎಲೆಕ್ಷನ್ ಬಂದಾಗಲೂ ಕೂಡ ಕೊಡೆಕಲ್ ಭಾಗದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಒಂದು ಮಾರಾಮಾರಿ ನಡೀತೆ. ಆದ್ರೆ
ಯಾರು ಕಾಂಗ್ರೆಸ್ ಬಿಜೆಪಿ ಮಾರಾಮಾರಿ ಅಲ್ಲ, ಬಿಜೆಪಿದವರು ಹತಾಶರಾಗಿ ಈ ಕೆಲಸ ಮಾಡ್ಲಕತ್ತಾರೆ.
ಈಗ ಅಂದ್ರೆ ವೈಯಕ್ತಿಕವಾಗಿ ಅದೇ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಭಯದ.
ಇಂಥವು ಮಾಡ್ಲಕ್ ಹೋಗ್ಬಾರ್ದು. ಜನರ ಮ್ಯಾಗ ವಿಶ್ವಾಸ ಇಡ್ಬೇಕು. ಅವ್ರು ಯಾರಿಗೆ ಓಟ್ ಹಾಕ್ತಾರ ಅವ್ರಿಗೆ ಗೆತ್ತಾರೆ, ಯಾಕೆ ತಲೆ ಕೆಡಿಸ್ಕೋಬೇಕು? ಅಂಜಿಸಿ ಮತ ತಗೋತಕ್ಕಂಥ ಕೆಲಸ ಬಿಜೆಪಿದವರು ಮೊದಲಿಂದ ಕೂಡ ಆ ಭಾಗದಾಗ ಮಾಡ್ಕೊಂತ ಬಂದಾರ, ಈಗಲೂ ಕೂಡ ಆ ಭಾಗದಾಗೆ ಮಾಡ್ಯಾರ.